ವೀರು ಹೇಳಪ್ಪ, ಹಾಯ್ ಹೇಳಪ್ಪ.
ಇಲ್ಲೋಡು, ಹಾಯ್ ಮಾಡವ, ಅಲ್ಲೋಡು, ಅಲ್ಲೋಡು, ಹಾಯ್ ಮಾಡವ.
Hi hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾವು ಆಚೆ ಹೋಗ್ತಾ ಇದೀವಿ. ಎಲ್ಲ ರೆಡಿಯಾಗಿ ಫುಲ್ಲು. ನೀವು ನನ್ನ ನೋಡೋದಲ್ಲ, ಹಿಂದೆ ನೋಡಿ, ಆಶ್ಚರ್ಯ ಆಗ್ಬಿಡುತ್ತೆ. ತೋರ್ಸ ಹಿಂದೆ.
ಸೀರೆ ಹಾಕೊಂಡು.
ತುಂಬಾ ದಿನ ಆದ್ಮೇಲೆ ಎಲ್ಲಾರು ಕೇಳ್ತೀರಾ, ನಿಮ್ಮಮ್ಮ ಸೀರೆನೇ ಉಡಲ್ವಲ್ಲ ಅಂತ. ನೋಡಿ, ಆಶ್ಚರ್ಯ, ಪರಮಾಶ್ಚರ್ಯ. ನಮ್ಮಮ್ಮ ಸೀರೆ ಹಾಕೊಂಡ್ಬಿಟ್ಟಿದ್ದಾರೆ, ನಮ್ಮಪ್ಪ ಪ್ಯಾಂಟ್ ಹಾಕೊಂಡ್ಬಿಟ್ಟಿದ್ದಾರೆ.
ಎಲ್ಲದಕ್ಕಿಂತ ನಿನ್ ತಮ್ಮ ತೋರ್ಸು.
ಹ್ಞೂ, ಅವ್ನು ನೋಡ್ರಪ್ಪ, ಯಪ್ಪ, ನನ್ಗೆ ದಿಗ್ಭ್ರಮೆ
ಆಗೋಯ್ತು.
ತೋರ್ಸ.
ನಾನೇನಾಗಿದ್ದೀನಿ? ಮಾಮೂಲಿ ತರನೇ ಇದೆ.
ಫಾರ್ಮಲ್ಸ್ ಎಲ್ಲ ಹಾಕೊಂಡು ವಿಭೂತಿ ಎಲ್ಲ ಹಿಡ್ಕೊಂಡ್ಬಿಟ್ಟಿದ್ದೇನೆ ಯಪ್ಪ.
ಓಯ್.
ಮತ್ತು ನಾವು ಆಚೆ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ನೋಡ್ತೀನಿ, ಆದ್ರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ಹಂಗೆ ಬರ್ತಾ ಮಾತಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿ. ಇವತ್ತು ಸಂಡೇ.
ಪೂಜೆ ಇದೆ ಒಂದು.
ಒಂದು ಪೂಜೆಗೆ ಹೋಗ್ತಾ ಇದೀವಿ, ನೋಡೋಣ. ಅಲ್ಲಿ ಅವರೆಲ್ಲ ಕಂಫರ್ಟಬಲ್ ಇದ್ರೆ ಒಂದ್ ಗ್ಲಿಮ್ಸ್ ತಗೊಂತೀನಿ, ಇಲ್ಲ ಅಂದ್ರೆ ಬೇಡ, ಫೋರ್ಸ್ ಮಾಡಬಾರ್ದು ಯಾರಿಗೂ.
ವಿಡಿಯೋ ಮಾಡ. ಅವ್ರಿಗೆ ಹಿಂಸೆ ಆಗ್ಬಾರ್ದು ನಮ್ಮಿಂದ ಅಲ್ವಾ? ಅದಕ್ಕೋಸ್ಕರ.
ಸ್ವಲ್ಪ ದೂರ ಇದೆ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು ಕಾರ್ಗೆ. ಸುತ್ತಿ ಸುತ್ತಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ, ಇನ್ನೊಂದ್ ಸ್ವಲ್ಪ ಇದೆ.
ಬರೋಣ.
ಪೂಜೆ ಮಾಡ್ಕೊಂಡು
ಹಂಗೆ ಮತ್ತೆ ಎಲ್ಲರೂ ಶಾಪಿಂಗ್ ಹೋಗೋಣ.
ಶಾಪಿಂಗ್ ಹೋಗ್ಬೇಕಂತೆ ನಮ್ಮ ಅಮ್ಮಂಗೆ. ನಂಗೆ ಇನ್ನೂ ಹೋಗಿಲ್ಲ, ನೆಗಡಿ ಕೆಮ್ಮು.
ಬೇಗ ಹೋಗಲ್ಲ.
ಅಯ್ಯೋ ದೇವ್ರೇ, ನನಗಾಗ್ತಾ ಇಲ್ಲ.
ಕೆಮ್ಮು ಕಡಿಮೆನೇ ಆಗ್ಲಿಲ್ಲ ಸ್ವಾತಿ?
ಕಫ ಕಫ ಕಫ.
ಮಗ ಹುಷಾರಾಯ್ತು.
ನನ್ನ ಗಂಡನೇ ಹುಷಾರ, ನನ್ನಿಂದ ಬಂದಿದ್ ಪಾಪ ಅವ್ರಿಗೆ.
ವೀರು.
ಅವರೇ ಸರಿ ಹೋದ್ರು.
ವೀರು, ವೀರು.
ಇವರು ಅಲ್ಲಿ ಹಾಯ್ ಗೈಸ್ ಹೇಳಪ್ಪ, ಹೆಂಗ ಹೇಳ್ದಲ್ಲ ಅವಾಗ್ಲೇ.
ಹಾ, ಹೇಳು.
Hi guys. ಏನೇನೋ ಮಾತಾಡ್ತಾನೆ ಈ ನಡುವೆ.
ಏ, ಈಗ ಅಂದೆ ಸ್ವಾತಿ. ಅಲ್ಲಿ.
ಏನೋ ಮಮ್ಮು ಅಂತಾನೆ.
ಬೂವ ಅಂತಾನೆ, ಆಮೇಲೆ ಲಾಲ ಅನ್ನಕಲ್ಲ, ಲಾಲ ಲಾಲ.
ಲಾಲ ಹೇಳ್ತಾನೆ.
ಏನಪ್ಪ ಲಾಲ ಹೇಳಪ್ಪ, ಹೇಳಪ್ಪ.
ಏನಪ್ಪ ಅದು?
ಹೇಳಪ್ಪ.
ಲ, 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 ಲ.
ಅಯ್ಯೋ. ಅಪ್ಪ, ನಗೋದ್ ಹೆಂಗೆ ತೋರ್ಸ್ಬಿಡು ಮಾಮಂಗೆ.
ವೀರು, ನಗದ್ ಹೆಂಗ್ ತೋರ್ಸು ನಗು.
ತೋರ್ಸ್ಬಿಡು.
ನಗದ್ ಹೆಂಗ್ ತೋರ್ಸು?
ಹೆಂಗ್ ತೋರ್ಸ್ಬಿಡು, ತೋರ್ಸ್ಬಿಡು, ತೋರ್ಸು ಹೆಂಗೆ?
ಅಲ್ಲ ವೀರು, ನಗದ್ ಹೆಂಗೆ?
ನಗದ್ ಹೆಂಗೆ? ಇಲ್ಲಿ ನೋಡಿ.
ಇಲ್ಲಿ ಇಟ್ಕೋತೀನಿ.
ಇಲ್ಲಿ ವೀರು, ವೀರು, ಇಲ್ಲಿ ವೀರು, ಓಯ್.
ಫುಲ್ ಟ್ರಾಫಿಕ್
ಗುಂಡು.
ಅಲ್ಲಿ ನೋಡು, ಕೇಳು, ಮಾಮ ಅದೇನೋ ಕೊಡ್ತದಂತ ಇಸ್ಕೊ.
ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಕೇಳು.
ಹಿಂಸೆ ಮಾಡ್ಬೇಡ.
ಹಾ.
ಫೋರಮ್ ಮಾಲ್ ಹತ್ರ ಇದೀವಿ, ಫುಲ್ ಟ್ರಾಫಿಕ್.
ಭಾನುವಾರ ಬೇರೆ ಅಲ್ವಾ ಸ್ವಾತಿ?
ಇಲ್ಲೇ ಕಾಣಿಸುತ್ತೆ.
ಏನು ಪರಮಲ್ಲ?
ಟ್ರಾಫಿಕ್ ಟ್ರಾಫಿಕ್ ಹೊರಮಾಲ್ ಅಲ್ಲಿ ಕಾಣಿಸುತ್ತೆ.
ಅಲ್ಲ, ಟ್ರಾಫಿಕ್.
ಆ್ಯಂಡ್ ನಾವು ಬಂದಿದ್ದು ಸ್ನೇಹ ಅವರ ಮಾಮನ ಮನೇಲಿ ಒಂದು ಫಂಕ್ಷನ್ ಇತ್ತು. ಸೊ ಅಲ್ಲಿಗೆ ಬಂದಿದ್ವಿ. ಎಲ್ಲರನ್ನೂ ಮೀಟ್ ಮಾಡಿ ಆ್ಯಂಡ್ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಅಲ್ಲೇನೂ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಲಾಸ್ಟಲ್ಲಿ ಒಂದು ಸೆಲ್ಫಿ ತೊಗೊಂಡಿದ್ವಿ, ಅದನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ನೇಹ ಅವ್ರ ಅಪ್ಪ, ಅಮ್ಮ, ತಂಗಿ ಆ್ಯಂಡ್ ಅವ್ರ ಮಾಮನ ಮಕ್ಕಳು ಎಲ್ಲ ಇದ್ದರು. ಸೊ ಖುಷಿ ಆಯಿತು ಮೀಟ್ ಮಾಡಿ. ಆ್ಯಂಡ್ ಊಟ ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ ನಾವು.
ಕೊಡ್ಲ ಮಾಮನ ಹತ್ರ ಇಸಿ ಕುಚ್ಚಿಸ್ತ.
ಓಕೆ ಗಾಯ್ಸ್, ಮತ್ತೆ ಮನೆಗೆ ಹೋಗ್ತಾ ಇದೀವಿ. ಅಲ್ಲಿ ವಿಡಿಯೋ ಮಾಡ್ತೀನಿ ಅಂದೆ, ಬಟ್ ಆಗ್ಲಿಲ್ಲ ಮಾಡಕ್ಕೆ. ಸೊ ಮಾಡಕ್ ಹೋಗ್ಲಿಲ್ಲ. ಆ್ಯಂಡ್ ಈಗ ಮನೆಗೆ ಹೋಗ್ತಾ ಇದೀವಿ. ಮಳೆ ಸ್ಟಾರ್ಟ್ ಆಗ್ಬಿಡೈತೆ ಆಗ್ಲೇ. 3 ಗಂಟೆ ಟೈಮ್ ಅಲ್ವಾ ಅಮ್ಮ?
3 ಗಂಟೆನಾ? ಎಷ್ಟು ರಜು?
3 ಗಂಟೆ. ಸ್ವಲ್ಪ ಹಿಂಗೋಗಿ ಹಿಂಗೋಗ್ಲಾ?
ಕರೆಕ್ಟಾಗಿ ಹೋಗು.
3:15.
ಅದೇ ಈಸಿ.
ಹುಳ ಕಚ್ಚಿಸ್ಲಾ? ಹುಳ ಕೊಡು ಇಲ್ಲಿ, ವಿಶ್ವಾಸ್ ಕೊಡು. ಹಾಲು ಬಾಟ್ಲು ತೆಗ್ದಿಸಿತವನೆ.
ಏಯ್ ಸ್ವಾತಿ, ಹಿಂಗ್ ಈಸಿ, ನೀನ್ ಯಾಕೆ ಕೊಂಕಣ ಸುತ್ತೀಯ?
ಹಿಂಗ ಅದನ್ ಬೊಗ್ಳು
ಅದೆಲ್ಲ ನೀನ್ ಹೇಳೋದಲ್ವಾ ಡೈಲಾಗ್, ಅದಕ್ಕೆ ಹೇಳ್ದೆ.
ಬೊಗಳು ಬೌ ಬೌ ಅನ್ನು.
ಬೊಗ್ಳು ಬೊಗ್ಳು.
ನೀನನ್ನಪ್ಪ, ಬೌ ಬೌ ಅನ್ನಪ್ಪ ಅಂತವ್ ನೋಡೆ.
ಇವಾಗ ಗೊತ್ತಾಗತ್ತೆ ಕೊಂಕಣ ಸುತ್ತುತ್ತೀಯ ಅಂತ್ಯಾ.
ಏ ಸ್ವಾತಿ, ನೀನಂದಲ್ಲ ಬೊಗ್ಳು ಅಂತ ಅಕ್ಕ ನಿಮ್ಮ.
ಹಂಗೆ ಈಸಿ ತಾನೆ, ಮತ್ತೆ ಹಿಂಗೆ ಯಾಕ್ ಬಾ ಅಂದೆ?
ನಿನ್ಗೆ ಹಿಂಗೆ ಈಸಿ ಅಲ್ವಾ?
ಇವಾಗ ಇರು, ನೀನು ಮಾಡ್ತೀನಿ ಅಮ್ಮ.
ಆ
ಅಲ್ಲಿ ಈಸಿಯಾಗಿ ನಾನು ಟರ್ನ್ ಮಾಡ್ತಾ ಇದ್ದೆ ಅಮ್ಮ, ಈ ಕಡೆಗೆ ಎತ್ತಿಸ್ಬಿಟ್ಟೆ ಇವಾಗ ಈ ದೂರ.
ಯಾಕೋ ಗಂದೆ ಬರ ಜಾಸ್ತಿ ಸ್ವಾತಿ.
ಬಾರೋ ಬಾರೋ, ಶೆಡ್ಡಿಗೆ ಬಾ, ಶೆಡ್ಡಿಗೆ. ವೀರು ವೀರು ಕರಿ, ಬಾರೋ ಬಾರೋ, ಶೆಡ್ಡಿಗೆ ಬಾರೋ ಅವನು.
ಬಾ ಅಂತ ನೋಡೋನು.
ಯಪ್ಪ
ಬಾರೋ ಶೆಡ್ಡಿಗೆ ಬಾ ಅನ್ನು, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಅನ್ನು.
ಬಾ
ಬೇಗ ಬಾ, ಶೆಡ್ಡಿಗೆ ಬಾರೋ, ನಿಂಗೈತೆ ಬಾ, ಕುಂಟೆ
ಬಾ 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 ಬಾ.
ಯಪ್ಪ, ಅದು ಎಷ್ಟು ಮಟ್ಟಕ್ಕೆ ಟ್ರೋಲ್ ಆಗದೆ ಗೊತ್ತಾ
ಮೇಲೆ ಆಡಿಸ್ತೀನಿ ಬಾ ಅನ್ನು.
ಏ ಅಲ್ಲಿ ಕರಿ, ಮಾಮನ್ ಕರಿ, ಮಾಮನ್ ಕರಿ.
ಸ್ವಾತಿ? ಎಲ್ಲ ಹೆಂಗಸರು
ಬಾರೋ ವೀರು, ಬಾರ ಬಾರ ಅನ್ನು.
ಲಲ ಲಲ.
ವೀರು ಅನ್ನು, ಬಾರ ಬಾರ ಅನ್ನು.
ಬಾ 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 ಅನ್ನು, ಹಿಂಗನ್ನು, ಬಾ ಬಾ ಅನ್ನು.
ಅನ್ನವ ಅನ್ನವ ಅಂದಲ್ಲ ಅವಾಗ.
ಬಾರೋ ಬಾರೋ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ ಬಾ, ಕುಂಟೆ ಬಿಲ್ಲೆ.
ಹುಡುಗಿರು ಮಾಡ್ಬಿಟ್ಟವ್ರಲ್ಲ ಸ್ವಾತಿ ಇದನ್ನ.
ನಮ್ ಬಾಸ್, ನಮ್ ಬಾಸ್
ನಿಮ್ ಬಾಸು ಹಿಂಗೂ ಫೇಮಸ್ ಅಲ್ಲ, ನಿಮ್ ಬಾಸು ಜೈಲ್ಗೆ ಹೋಗಿದ್ದು ಫೇಮಸ್ಸು,
ಪ್ರಭಾವ.
ಯೋಗ ಮಾಡ್ತಾವನಂತೆ ಸ್ವಾತಿ.
ಇಲ್ಲಿ ಇವಾಗ ಸೆಟಪ್ ಅನ್ನೋದು ಫೇಮಸ್ ಬಾಮ ಇದ್ದಂತು.
ಯೋಗ ಮಾಡ್ತಾವ್ರಂತೆ ಒಳಗಡೆ.
ಯಪ್ಪ, ಏನಪ್ಪ ಇದು ಬಾಯಿ? ಯಾರ ಏನನ್ನಾರು ಯೂಟ್ಯೂಬಲ್ಲಿ ನೋಡ್ತಾರು, ಏನು ಮಗ ಸ್ವಾತಿ ಮಗ ಇಷ್ಟೊಂದು ಬಜಾರ ಅನ್ನಲ್ವಾ? ಆ
ಸೇಮ್ ಎಲ್ಲಿದೆ DNA? ಲೊಳ ಲೊಳದಲ್ಲಿದೆ.
ಸ್ವಾತಿ ಮಗ ಏನು, ಸ್ವಾತಿ ಮಗ ಇಷ್ಟೊಂದು ಕಿತ್ತಾನೆ ಅನ್ನಲ್ವೇ? ಹಾ,
ಸೇಮ್.
ಸ್ವಾತಿ ತುಂಬಾ ಸೈಲೆಂಟು.
ಅಯ್ಯೋ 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 ಅಯ್ಯೋ, ಗಾಡಿನ ಅಳ್ಳಾಡ್ತೈತಿ.
ಹಂಗಂದಿದ ತಕ್ಷಣ
ಇದರಲ್ಲಿ ಎಲ್ಲೇ ನೀರು ಬರುತ್ತೆ?
ಸ್ವಾತಿ ಶೈಲೆ.
ಎಲ್ಲಿ ಬರುತ್ತೆ ನೀರು?
ನೋಡಿ ಹೆಂಗೆ ಸೀತನ್ ರಾಜು.
ಕ್ಯಾಪ್ ತೆಗಿಯಪ್ಪ, ಬರುತ್ತೆ ನೀರು.
ಸರಿ, ಬಾಯ್.
ಆ್ಯಂಡ್ ಅದಾದಮೇಲೆ ಸಂಜೆ ನಾನು ಸುನಿ ಇಬ್ಬರು ಫೋರಮಿಗೆ ಬಂದಿದ್ವಿ. ಮತ್ತೆ ವೀರುನ ನಾನು ಅಮ್ಮನ ಮನೇಲೇ ಬಿಟ್ಟಿದ್ದೆ. ಒಂದು ಸ್ವಲ್ಪ ಲಾಸ್ಟ್ ಮಿನಿಟ್ ಶಾಪಿಂಗ್ ಅಂತ ಇರುತ್ತಲ್ಲ, ಸೊ ನಾನು ಒಂದು ಹೀಲ್ಸ್ ತೊಗೊಬೇಕಿತ್ತು. ಸೊ ಆ ರೀಸನ್ಗೆ ನಾನು ಫೋರಮ್ಗೆ ಬಂದಿದ್ದೆ. ಸುನೀನು ಕೂಡ ಫ್ರೀ ಆಗಿದ್ದರು. ಸರಿ, ನಾನು ಬೆಳಗ್ಗೆ ಎಲ್ಲ ಅಲ್ಲಿ ಹೋಗಿದ್ನಲ್ಲ, ಸುನಿ ಜೊತೆನೂ ಒಂದು ರೌಂಡ್ ಆಚೆ ಬಂದಂಗೆ ಆಗುತ್ತೆ. ಆ್ಯಂಡ್ ಏನಾದ್ರು ತಿನ್ನಬೇಕಿತ್ತು. ಸರಿ, ಸಬ್ವೇಲಿ ಅಲ್ಲೇ ತಿನ್ಕೊಂಬರೋಣ. ಈ ನಡುವೆ ಜಾಸ್ತಿ ನಾವು ಏನೂ ಬೇರೆ ತಿನ್ನೋಕೆ ಹೋಗೋದಿಲ್ಲ, ಹೆಲ್ದಿಯಾಗೇ ಸ್ವಲ್ಪ ಚೂಸ್ ಮಾಡ್ತೀವಿ. ಅದರಲ್ಲೂ ನನಗೆ ಸುನಿ ಇಬ್ರಿಗೂ ಸಬ್ವೆ ಇಷ್ಟ ಆಗುತ್ತೆ. ಸೊ ತುಂಬ ದಿನ ಕೂಡ ಆಗಿತ್ತು ಸಬ್ವೆ ತಿಂದು. ಸೊ ಹಾಗಾಗಿ ಫೈನಲಿ ಫಸ್ಟ್ ಮೇಲೆ ಬಂದ್ವಿ, ಫುಡ್ ಕೋರ್ಟಿಗೆ ಬಂದು ಸಬ್ವೆಲಿ ಆರ್ಡ್ರ್ ಮಾಡಿಕೊಂಡು ತಿಂದ್ವಿ. ಅದಾದಮೇಲೆ ನಾನು ಹೀಲ್ಸ್ ಕೂಡ ಶಾಪಿಂಗ್ ಮಾಡಿದೆ. ಅಲ್ಲಿ ನಾನೇನು ಜಾಸ್ತಿ ವ್ಲಾಗ್ ಮಾಡಿಲ್ಲ. ನಿಮಗೆ ನಾನು ಇಡೀ ಮದುವೆಗೆ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸ್ಬೇಕು ಅಂದರೆ ನನಗೊಂದು 2ರಿಂದ 3 ವ್ಲಾಗ್ ಬೇಕಾಗುತ್ತೆ ಏನೋ. ಸೊ ನೋಡೋಣ, ಟ್ರೈ ಮಾಡ್ತೀನಿ. ಮದುವೆ ಬರೋ ಅಷ್ಟರಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಒಂದೊಂದೇ ತೋರಿಸ್ಕೊಬರ್ತೀನಿ. ತುಂಬ ಜನ ನನ್ನ ಮತ್ತೆ ಮತ್ತೆ ಕೇಳ್ತಾ ಇರೋದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಬಗ್ಗೆ. ಅದ್ರ ಬಗ್ಗೆ ನಾನು ಖಂಡಿತ ನಾಳೆ ಇಲ್ಲ ನಾಡಿದ್ದು ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ನಾನು ಯಾವಾಗಲೂ ಹೋದಾಗ ವೆಜಿಟೇರಿಯನ್ ಆಗಿದ್ದರೆ ವೆಜಿ ಡಿಲೈಟ್ ತೊಗೊತೀನಿ, ನಂಗೆ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ನಂದೇ ರೋಸ್ಟೆಡ್ ಗಾರ್ಲಿಕ್ ಬ್ರೆಡ್ಡು ಆ್ಯಂಡ್ ನಾನೇ ಒಂದು ಕಸ್ಟಮೈಸ್ಡ್ ಮಾಡ್ಕೊಬಿಟ್ಟಿದ್ದೀನಿ ಯಾವ್ಯಾವ ಸಾಸು ಏನು ಅಂತ. ಆ್ಯಂಡ್ ನನಗೆ ಅಷ್ಟು ಬ್ರೆಡ್ಡು ಫ್ರೆಶ್ ಆಗಿತ್ತು ಅಂತ ಅನ್ನಿಸ್ಲಿಲ್ಲ. ಸುನಿಗೂ ಏನು ಅಷ್ಟು ಇಷ್ಟ ಆಗಲಿಲ್ಲ. ನಮ್ಮ JP Nagar subway ಔಟ್ಲೆಟೆಲ್ಲ ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಂಗೆ ಇಲ್ಲೇನು ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಓಕೆ ಓಕೆ, ವೀಕೆಂಡ್ ಅಲ್ವಾ, ತುಂಬ ಕ್ರೌಡ್ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನಾವು ಹೆಂಗೋ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ.
ಯೂಟ್ಯೂಬರ್.
ಸುಮ್ಮನೆ ಹಾಗಂದ್ರೆ ನನ್ನ ಫ್ರೆಂಡ.
ನಿನ್ ಫ್ರೆಂಡ್ ಹೆಂಗೆ?
ಅಲ್ಲ, ನನಗೆ ನಂಗೆ ಗೊತ್ತು, ಅದನ್ನೇ ಹೇಳಿ. ನನ್ನ ಫ್ರೆಂಡ ಯಾರು ಅಂತ ಗೊತ್ತಾಗಿಲ್ಲ.
ನೀನೇನಂದೆ ಅದಕ್ಕೆ?
ಯಾರು ಗೊತ್ತಾಗಿಲ್ಲ ಅಂದೆ.
ಹಾ. ಹೆಂಗ್ ಹೊಡ್ದ ಅಮ್ಮ?
ಬ್ಯಾಟಲ್ಲಿ ಹೊಡೆದು ಬಿಟ್ಟ.
ತೋರ್ಸು.
ಏನೋ ಮಾತಾಡ್ತಾ ಇದ್ವಿ, ಅವ್ನು ಮನ್ಗಿದ.
ವೀರ, ಮಾಮಂಗ್ ಹೆಂಗ್ ಹೊಡ್ದೆ?
ಏಯ್, ಹೆಂಗ್ ಹೊಡ್ದೆ ವೀರು? ಹಂಗ್ ಹೊಡ್ದ? ಹೆಂಗ್ ಹೊಡ್ದೆ?
ಬಾಯ್ಲಿ ಮುತ್ಕೊಡು, ಬಾಯ್ಲಿ.
ಮಾಮಗೆ ಅಬ್ಬು ಹೋಗರೆ ಮುತ್ತಕಂತ ಕೊಡು, ಮುತ್ತ ಕೊಡು.
ಮುತ್ಕೊಡು ಬಾಯ್ಲಿ.
ಅಲ್ಲಿ ನೋಡು, ಏಯ್ ಅಲ್ಲಿ ನೋಡು, ಮಾಮಗೆ ಎಲ್ಲಿ ನೋಡ್ತಿದ್ದಿ ನೋಡು,
ವೀರು
ಅಲ್ಲೋಡಲ್ಲಿ ಹೆಂಗಾಗದೆ.
ಅಲ್ಲಿ ನೋಡು, ಮುಂದ್ ನೋಡು.
ಬರಲಿ.
ಹಬ್ಬ ಮುತ್ಕೊಡು, ಮುತ್ಕೊಡು ಈಗ ಮಾಮ ಮುತ್ಕೊಡು,
ಮುತ್ಕೊಡು. ಮುತ್ಕೊಡು, ಮುತ್ಕೊಡು.
ಮುತ್ಕೊಡು.
ಎಲ್ಲೇ ಎಲ್ಲಿ ಹೊಡೆದಿದ್ ನೀನು?
ಇಲ್ಲಿ ನೋಡಿ, ಇಲ್ಲ ಅಬ್ಬು ಬ್ಯಾಟಲ್ಲಿ ಮುತ್ಕೊಟ್ಬಿಡು, ಮುತ್ಕೊಟ್ಬಿಡು, ಉಮ್ಮ ಕೊಟ್ಬಿಡು, ಉಮ್ಮ
ಏಯ್, ಎಲ್ಲಿ ಹೊಡೆದಿದ್? ಮುತ್ಕೊಡು. ಉಮ್ಮ ಕೊಡು.
ಇನ್ನೊಂದು ಕೊಟ್ಬಿಡು.
ತೋರ್ಸು.
ಅಮ್ಮನು. ಹ್ಞೂ.
ಎಲ್ಲಪ್ಪ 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 ಕೊಟ್ಟಿದ್ದು ಇನ್ನು ನೀನು ಹೊಡೆದಿದ್ದೆಲ್ಲಪ್ಪ.
ಹೊಡೆದಿದ್ದ ಬರ್ತಾವನು.
ಬ್ಯಾಟಲ್ಲಿ ಎತ್ತಿ ಬೀಸ್ಬಿಟ್ಟ ದೇವರಾಣೆ, ನಾನು ಒಂದು ನಿಮಿಷಕ್ಕೆ ಏನು ದಿಗ್ಭ್ರಮೆ ಆಯಿತು, ಹಂಗೋಗಿತ್ತು.
ಸರಿ. ಎಲ್ಲ ತೋರ್ಸು ಸುಬ್ಬ, ಊದ್ಕೊಬಿಟ್ಟೈತೆ ಸುಬ್ಬ.
ಬಿಡೆ.
ಅದು ಬೇರೆ.
ಓ, ಕರ್ಕೋಗಪ್ಪ ಜೂ ಬಾಕ್ಲು ಕೆರಿತಾವನೆ.
ಜೂ ಜೂ ಜೂ. ಓಯ್ ಹೋಗು ವೀರು, ಬಾಕ್ಲು ತೆಗಿ, ಜೂ ಕಚ್ಚ ಇದು ಮಾಡ್ತಾವನು.
ಒಂದ್ ಪರ ರೊಟ್ಟೆ ಅನ್ನ ಹಾಕ್ತೀನಿ ಅದಕ್ಕೆ ರಾಜು ಬೇಯಿಸಿಕ್ಕಿದ್ದೀನಿ.
ಬೇಡ ಬೇಡ, ಸೊಳ್ಳೆ ಕಚ್ಚಿನಲ್ಲ, ಸೊಳ್ಳೆ ಸೊಳ್ಳೆ.
ಸಾಕ್ ಸಾಕ್ ತೆಗ್ದಿದ್ಯಾ ವೀರು? ಒಂದ್ ಕಾಲಕ್ಕೆ ಸಾಕ್ ಸಾಕು, ಒಂದ್ ಕಾಲ ಹಂಗೆ ಓಡಾಡ್ತಾವನ್.
ಒಂದು ತೆಗ್ದು ಒಂದು ಬಿಸಾಕ್ತೀನಿ, ಕಾಲು ಚಪ್ಪಲಿ ಇರಲ್ಲ. ಇರು ಏಯ್.
ವೀರು ಸಾಕ್ಸಲ್ಲಿ.
ಏ ಬರ. ಗಿಲ್ಲು ಅಷ್ಟೇ ಸತಿ, ಏಕ್ದಮ್ ಬಂದ್ಬಿಟ್ಟು ಹಿಂದೆ ನಿಂತ್ಕೊಂತಾನೆ, ಕೈ ಹಾಕ್ಬಿಡ್ತಾನೆ.
ಅವನು ಕೊಡ.
ಸ್ವಲ್ಪ ಕಷ್ಟ.
ಹುಷಾರಾಗಿರ್ರಿ.
ಹುಷಾರಾಗಿರ್ಬೇಕು. ನಾನು ಹಂಗೂ ಬಡ್ಕೊಂಡೆ ಅವಾಗ್ಲೇ.
ಅದು ಮನ್ಗಿದ್ರೆ ಕಾಲ್ನ ತೆಗ್ದು ತೆಗ್ದು ಹಿಂಗೆ ಹಾಕ್ತೀನಿ, ಅದ್ರ ಮ್ಯಾಲೆ ಕುತ್ಕೋಕತ್ತ ಸ್ವಾತಿ. ಬರೀ ತರಲೆ ಸ್ವಾತಿ ಅವನು.
ಬೆಣ್ತಾನ್ ಬೇರೆ ಅದಕ್ಕೆ.
ಸುಮ್ಮನೆ ಇರಲ್ಲ, ಬೆಣ್ತಾನೆ ಹಿಂಗೆ ಅಂತಾನೆ ಹಿಂದಗಡೆ.
ಬಿದ್ದ ತಲೆ ಬೇರೆ ಹೊಡ್ಕೊಂಡೈತೆ.
ಬಿದ್ದಿ ಬೇರೆ ಹೊಡ್ಕೊಂಡಿದ್ದ, ಬುರ್ರೆ ಬಂದಿತ್ತು ಕೇಳು.
ವೀರು ಜೂ ಎಲ್ಲ.
ಅವನಿಗೂ ಹಂಗೆ ಹಂಗೆ ಆಗಿದ್ದು ಸೇಮ್ ಹಿಂಗೇನೆ ಎತ್ತಪ್ಪ ಬಿದ್ದೋದು.
ಏ, ಎಲ್ಲಿಗೋಯ್ತಾಳೆ? ಒಂದ್ ಶೂ ಹಾಕೊಂಡು ಒಂದ್ ಶೂ ಒಂದ್ ಸಾಕ್ಸ್ ಹಾಕೊಂಡು ಒಂದ್ ಸಾಕ್ಸ್ ತೆಗ್ದೆ.
ಸಾಕ್ ಸಾಕೋ ವೀರು,
ಬೇರೆ ಹಾಕಕ್ಕಾಗಲ್ಲ, ಬಟ್ಟೆ ಬೇರೆ ಕೊಡ್ಲ.
ಏನು ಬೇಡ,
ವೀರು ಸಾಕ್ ಸಾಕೋ, ಸಾಕ್ ಸಾಕೋ, ಸಾಕ್ ಸಾಕೋ, ಹಾಕೋ ಸಾಕ್ಸು.
ಕರ್ಕೋಬಿಡಲ್ಲ.
ಅಜ್ಜಿ ಕೊಡು, ಅಜ್ಜಿ ಕೊಡು, ಹಾಕೊಡ್ತೆ.
ಹಾಕು, ಕೊಡಿಲ್ಲ, ಹಾಕೊಡ್ತೀನಿ. ಅಬ್ಬಪ್ಪ ಅಬ್ಬಪ್ಪ.
ಅವನೇ ಹಾಕೋತ. ತಾತ ಇರು ಅನ್ನು, ತಾತ ಅನ್ನು.
ಹೋಯ್ತು ತಾತ. ಹೋಯ್ತು ತಾತ.
ಕೊಡು, ಅಜ್ಜಿಗೆ ಹಾಕುತ್ತೆ.
ಹೇಳು ತಾತ, ಹೇಳು, ಕರಿ ವೀರು ತಾತಾನು. ತಾತ ಹೇಳು. ತಾತ. ಧ್ವನಿ ಹೆಂಗದೆ ಗೊತ್ತಿಲ್ಲ, ಸುದೀಪ್ ತರ ಅದ. ಹೇಗದ ಹೇಳು? ಸುದೀಪ್ ತರ ಧ್ವನಿ. ವಜ್ರಮಣಿ ಕಂಠ ಇದ್ದಂಗದ. ಅಯ್ಯೋ ಯಪ್ಪ ರಾಮ ನಾರಾಯಣ.
ಅಯ್ಯಯ್ಯಯ್ಯಯ್ಯಯ್ಯೋ ವೀರು, ಅಯ್ಯಯ್ಯಯ್ಯಯ್ಯಯ್ಯೋ, ಆಯ್ತಾ ಇಲ್ಲ ನಂಗೆ ನಿನ್ ವಯಸ್ಸು ಕೇಳಕ್ಕೆ.
ಆ ಹೆಂಗ್ ವೀರು?
ಹಾಕಿಸ್ಕೋ, ಹಾಕಮ್ಮ ಸಾಕ್ಸು.
ವೀರು, ಗಂಟ್ಲು ಬೆಲ್ಲ ಅಲ್ಲ ಸ್ವಾತಿ, ಗಂಟ್ಲು ಕೈ ಹತ್ತಿ ಇಷ್ಟಾಗ್ಲಾಗದಲ್ಲ ಗಂಟ್ಲು.
ಮಾಮ.
ಯಪ್ಪ, ಈಗಲೇ ಹಿಂಗಲ್ಲ, ಇನ್ನೊಂಚೂರು ದೊಡ್ಡನಾದ್ರೆ ಅದೇ ಏನಿಲ್ಲ ವಜ್ರಮಣಿ ಸುದೀಪ್ ತರ.
ಅಷ್ಟೇ. ಅಮ್ಮ ಏನೋ ಬಾಯಿಗೆ ಹಾಕ್ತಾವ್ನೆ, ಕೊಡಿಲಿ ಬಾಲು.
ಇಲ್ಲ, ಕ್ರೇಜಿ ಬಾಬಾ.
ಅಜ್ಜಿಗೆ ಸಾಕ್ ಸಾಕ್ಸೋ, ಕುತ್ಕೋ,
ಇಡಿ ಇಡಿ ಇಡಿ, ಕಾಲ್ ಕೊಡು.
ಕಾಲ್ ಕೊಡು.
ಕಾಲ್ ಕೊಡು, ಬಾಯ್ ಕೂತ್ಕೋ ಕೂತ್ಕೋ ಇಲ್ಲಿ. ಕಾಲ್ ಹಾಕ್ತಿ, ಶೂ ಹಾಕ್ತಿ, ಸಾಕ್ಸ್ ಹಾಕ್ತಿ, ಕೊಡು ಕಾಲು. ಹಾಂ, ಅಯ್ಯ.
ಅವನೇ ಹಾಕೊಳಕ್ ಬೇರೆ ಹೋಯ್ತಾನೆ ದೊಡ್ಡ ಮನುಷ್ಯ.
ಹ್ಞೂ.
ಹಾಂ ಸಾಕು.
ಹಾಂ, ಅಪ್ಪ ಮಳೆ ಹೋಯ್ತದೆ.
ಅದ
ಬೇಡ, ತೆಗಿಯಂಗಿಲ್ಲ.
ತೆಗಿಬೇಡ.
ನಂಗೊಂದು ಉಮ್ಮ ಕೊಡುವ.
ಕೊಡಲ್ಲ ಅಂತ ಉಮ್ಮ ಅಮ್ಮ ಕೊಡಲ್ಲ.
ಕಿಕ್ಕೋಯ್ತು ನೋಡು.
ವೀರು, ಫಿಶ್ ಎಲ್ಲ ಐತೆ ತೋರ್ಸು.
ವೀರು, ಫಿಶ್ ಎಲ್ಲಮ್ಮ? ಫಿಶ್ ಎಲ್ಲಮ್ಮ? ತೋರ್ಸಮ್ಮ. ಎಲ್ಲದಮ್ಮ? ಎಲ್ಲಮ್ಮ? ಹಾಂ, ಫ್ರಿಜ್ಜು ಫ್ರಿಜ್ಜು. ವೀರು, ಇಲ್ಲೋಡ. ಏ ವೀರು, ಫ್ರಿಜ್ ಎಲ್ಲ? ಫ್ರಿಜ್ ತೆಗಿ, ತೋರಿ, ತೆಗಿ ತೆಗಿ. ಫ್ರಿಜ್ ಯಾವುದು? ಏಯ್, ಇಲ್ಲಿ ನೋಡು ವೀರು.
ಇರಮ್ಮ.
ಕೆಪ್ಪ ಕೆಪ್ಪ. ಫ್ರಿಜ್ ಯಾವುದು? ಫ್ರಿಜ್ ಯಾವುದು?
ಟಿವಿ.
ಟಿವಿ ಎಲ್ಲಪ್ಪ?
TV TV ಅಲ್ಲಿ.
ಮಾಮಿ ಎಲ್ಲಪ್ಪ? ಮಾಮಿ ಎಲ್ಲಿ?
ಮಾಮಿಯಲ್ಲಿ.
ಮಾಮಿ ಕೈ ಮುಗ್ದಾ? ದೇವ್ರ ಮನೆ ಎಲ್ಲದಪ್ಪ? ದೇವ್ರ ಮನೆ ಎಲ್ಲ? ದೇವ್ರ ಕೈ ಮುಗಿ ಮುಗಿ. ಹಾಂ, ಆಯ್ತು.
ಫ್ಯಾನು.
ಫ್ಯಾನ್ ಎಲ್ಲ?
ವೀರು, ನನ್ಗೆಲ್ಲಪ್ಪ ಹೊಡೆದೆ ನೀನು?
ಮೇಲೆ.
ಎಲ್ಲ ಹೊಡ್ದಪ್ಪ? ಹಂಗೆ ಹೊಡ್ದ ಅಂತ ನೀನು ಹೊಡೆದಾರ ಮಾಮಗೆ? ಮಾಮ.
ಯಾಕೆ ಕೊಡ್ದೆ ಮಾಮಂಗೆ?
ಅದ್ಯಾರ್ದು ಪ್ಯಾಂಟು? ಪ್ಯಾಂಟ್ ಯಾರು? ವೀರು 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 ಯಾರು?
ನಂದು.
ವೀರು ತೋರ್ಸು. ವೀರು ಯಾರು? ಏಯ್ ವೀರು, ನಾನು ಇಲ್ಲಿ ಇಲ್ಲೋಡು.
ಏಯ್ ಬಾ, ಫ್ರಿಜ್ ಹತ್ರ ಹೋಗ್ಬಾರ್ದು.
ಇಲ್ಲಿ ಇಲ್ಲಿ ವೀರು ಯಾರಪ್ಪ?
ಬಾ.
ನಾನು ಹೇಳಿ, ಇಲ್ಲಿ ನಾನು ಹೆಂಗೆ?
ನಾನು ಅನ್ನು ವೀರು.
ಹೇಳ್ಬಿಡು ಒಂದ್ಸರಿ. ಹೋಗ್ ಹೋಗ್, ನೀನು ಬೇಡ, ಮಾತಾಡಲ್ಲ, ಹೋಗ್ ನಿನ್ ಜೊತೆ. ಟು ಟು ಹೇಳ್ಬಿಡು. ನಾನು ವೀರು ಯಾರಪ್ಪ? ನಾವು ಹೋಗೋಣ ತಾತನ ಹತ್ರ.
ಮಾಮ ಯಾರು? ಮಾಮ ಯಾರು?
ಮಾಮ ಇಲ್ಲ. ಕಚ್ತಾನೆ ಕಚ್ತಾನೆ ಕಚ್ತಾನೆ.
ಹ್ಞೂ ಹ್ಞೂ ಹ್ಞೂ, ಸೂಪರ್ ಸೂಪರ್.
ಯಾಕೋ ಕಷ್ಟ.
ವೀರು ವೀರು.
ಸುಮ್ಮನೆ ಇರು ವೀರು.
ಕಚ್ಚು, ತೊಡೆ ಕಚ್ಚು.
ವೀರು.
ಕಚ್ಚು.
ಓ, ರ್ಯಾಬಿಟ್ ಅಲ್ವ?
ಓಕೆ ಗೈಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಒಂದು ಸ್ವಲ್ಪ ಮಾತಾಡೋಣ. ಆ್ಯಂಡ್ ತುಂಬ ಜನ ಲಾಸ್ಟ್ ವಿಡಿಯೋ ನೋಡ್ಬಿಟ್ಟು ಕೇಳ್ತಾ ಇದ್ರಿ, ಸ್ವಾತಿ ಆ ಸೀರೆದು ರೇಟ್ ಎಷ್ಟು ಅಂತ. ನಾನು ಕಮೆಂಟಲ್ಲೂ ಒಂದಿಬ್ರಿಗೆ ರಿಪ್ಲೈ ಮಾಡಿದ್ದೆ. ಆ್ಯಂಡ್ ಒಂದಷ್ಟು ಜನ ಗೆಸ್ ಕೂಡ ಮಾಡಿದ್ರಿ. ನನಗೆ ವಾವ್ ಅಂತ ಅನ್ನಿಸ್ತು. ಅದು 16,000 ರೂಪಾಯಿ, 16,000 ರುಪೀಸು ಆ ಸ್ಯಾರಿ, ಪ್ಯೂರ್ ಕಾಂಜೀವರಂ ಸ್ಯಾರಿ. ಆ್ಯಂಡ್ ನಾನು ಅದನ್ನು ಆನ್ಲೈನಲ್ಲಿ ತರಿಸಿದ್ದು. ನನ್ನ ವೀರು ನಾಮಕರಣದ ಸೀರೆ, ಆಮೇಲೆ ನಾವು ಮೀನಾಕ್ಷಿ ದೇವ್ರಿಗೆ ಕೊಟ್ಟಿದ್ದ ಸೀರೆ, ಅದೆಲ್ಲ ನಾವು ಒಂದೇ ಕಡೆ ತರಿಸೋದು, ನೇಯಿಸಿ ತರಿಸ್ತೀನಿ. ಸೊ ಅಲ್ಲಿ ತಂದಿದ್ದು. ನಿಮಗೂ ಬೇಕಂತ ಹೇಳಿ ನಾನು ಕಾಂಟ್ಯಾಕ್ಟ್ ಶೇರ್ ಮಾಡ್ತೀನಿ. ಪ್ಯೂರ್ ಕಾಂಜೀವರಂ ಚೆನ್ನಾಗಿರುತ್ತೆ ಸ್ಯಾರೀಸ್ ಅಂತೂ ಸಖತ್ತಾಗಿರುತ್ತೆ ಅವ್ರ ಹತ್ರ. ಸೊ ಆ ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ ಆಗಿತ್ತು. ಆ್ಯಂಡ್ ನೀವು ತುಂಬ ಜನ ಕಲರ್ ತುಂಬ ಚೆನ್ನಾಗಿದೆ, ಕಲರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಿ, ಕಾಂಬಿನೇಷನ್ ಚೆನ್ನಾಗಿದೆ ಅಂತ. ಸೊ ಉಟ್ಕೊಂಡಾಗ ಹೇಗಿರುತ್ತೆ ಏನೋ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದನ್ನು ಹೇಳಬೇಕಿತ್ತು. ಆ್ಯಂಡ್ ತುಂಬ ಜನ ನನ್ನ ಕೇಳ್ತಾ ಇರೋದು ರಿಪೀಟೆಡ್ ಆಗಿ, ನಿಮ್ಮ ತಮ್ಮನ್ನ ಮದುವೆಗೆ ನೀವೇನು ಗಿಫ್ಟ್ ಮಾಡ್ತಾಯಿದ್ದೀರಾ ಅಂತ. ಅದನ್ನು ನೀವು ಆಮೇಲೆ ನೋಡಿ ಏನು ಗಿಫ್ಟ್ ಕೊಟ್ಟೆ ಏನು ಅಂತ. ಈಗ ಅದನ್ನು ನಾನು ಇನ್ನೂ ಗಿಫ್ಟ್ ತಂದಿಲ್ಲ, ಮಾಡಿ ಹಾಕಿದ್ದೀನಿ.
ಆಬ್ವಿಯಸ್ಲಿ ಗೋಲ್ಡಲ್ಲಿ. ನೋಡೋಣ, ಅದನ್ನು ಯಾರು ಗೆಸ್ ಮಾಡ್ತೀರಾ, ಗೆಸ್ ಮಾಡಿ ಏನು ಕೊಡ್ತಾ ಇರ್ಬೋದು ಅಂತ. ಆ್ಯಂಡ್ ಹುಡುಗಿ ಕಡೆಯಿಂದ ಏನು ಕೊಟ್ಟಿದ್ದಾರೆ ಸ್ವಾತಿ ಅಂತ ಕೂಡ ನೀವು ತುಂಬ ಜನ ಕೇಳ್ತಾ ಇದ್ರಿ. ನಾವು ಏನು ಆ ಥರ ಡಿಮ್ಯಾಂಡ್ ಎಲ್ಲ ಏನೂ ಇಲ್ಲ, ಅವರೇ ಪ್ರೀತಿಯಿಂದ ಅಳಿಯಂಗೆ ಒಂದು ಚೈನು ಉಂಗುರ ಕೊಡಿಸ್ತಾ ಇದ್ದಾರೆ. ಆ್ಯಂಡ್ ಮದುವೆ ಮಾಡಿಕೊಡ್ತಾ ಇದ್ದಾರೆ. ಮದುವೆ ಅವರೇ ಮಾಡ್ಕೊಡ್ತಾ ಇರೋದು. ಇದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇತ್ತು, ಸ್ವಾತಿ ಯಾರು ಮದುವೆ ಮಾಡ್ತಾ ಇರೋದು, ಯಾರು ಮದುವೆ ಖರ್ಚೆಲ್ಲ ವಹಿಸ್ಕೊಂಡಿರೋದು ಅಂತ. ಮದುವೆ ಖರ್ಚೆಲ್ಲ ಅವರೇ ವಹಿಸ್ಕೊಂಡಿರೋದು. ಆ್ಯಂಡ್ ಹುಡುಗನ ಕಡೆನೂ ಒಂದಷ್ಟು ಖರ್ಚುಗಳು ಇರುತ್ತಲ್ಲ ಬೇರೆ ಎಲ್ಲ, ಸೊ ಅದನ್ನು ಸುಹಾಸೆ ಮಾಡ್ಕೊತಾ ಇದ್ದಾನೆ. ಅವನು ಒಂದಷ್ಟು ದುಡ್ದು ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ದ, ಅದನ್ನು ಅವನೇ ಖರ್ಚು ಮಾಡಿ ಮಾಡ್ಕೊತಾ ಇದ್ದಾನೆ. ಆ್ಯಂಡ್ ಮದುವೆ ಅಂತೂ ಹುಡುಗಿ ಕಡೆಯವರೇ ಮಾಡ್ಕೊಡ್ತಾ ಇರೋದು. ಹುಡುಗಂಗೆ ಒಂದು ಚೈನು ಉಂಗುರ ಕೂಡ ಕೊಡ್ತಾ ಇದ್ದಾರೆ. ಆ್ಯಂಡ್ ಹುಡುಗಿಗೆ ಮಾಮೂಲಿ ಒಂದು ಸೆಟ್ಟು ಒಡವೆ ಏನಿರುತ್ತೆ ಅದನ್ನು ಕೂಡ ಕೊಟ್ಟು ಮದುವೆ ಮಾಡ್ಕೊಡ್ತಾ ಇದ್ದಾರೆ ಅಷ್ಟೇ. ತುಂಬ ಸಿಂಪಲ್ ಮದುವೆ, ತುಂಬ ಗ್ರ್ಯಾಂಡ್ ಆ ಥರ ಏನಿಲ್ಲ, ಒಂದು ಸಿಂಪಲ್ ಮ್ಯಾರೇಜ್. ನೀವು ನೋಡ್ತೀರಲ್ಲ ಮದುವೆ ನೋಡಿ, ಅವಾಗ ವ್ಲಾಗ್ ಆಬ್ವಿಯಸ್ಲಿ ಹಾಕ್ತೀನಿ, ಅವಾಗ ಗೊತ್ತಾಗುತ್ತೆ ಮದುವೆ ಹೇಗೆ ಆಯಿತು ಏನು ಅನ್ನೋದನ್ನ ಶೇರ್ ಮಾಡ್ತೀನಿ. ಇಷ್ಟು ತುಂಬ ಜನ ಕೇಳ್ತಾನೆ ಇದ್ರಿ. ಆ್ಯಂಡ್ ಅವನಿಗೆ ಮಾಡಿಸಿರೋ ಚೈನು ಅದು ನಾವು ತೊಗೊಂಬರುವಾಗ ಒಂದೆರಡು ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಅದಕ್ಕೂ ಮುಂಚೆ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ತುಂಬ ಜನ ಇವಾಗ ಕೂಡ ಸಬ್ಸ್ಕ್ರೈಬರ್ ಆಗ್ತಾಯಿದ್ದೀರಾ, ಸೊ ಹಂಗೆ ಸಬ್ಸ್ಕ್ರೈಬ್ ಆಗಿ ನನಗೂ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ, ಅದು ಒಂದೆರಡು ನಾನು ಗೋಲ್ಡ್ ಶಾಪಲ್ಲಿ ತೊಗೊಂಡಿರೋ ವೀಡಿಯೋಸ್ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ.
ಆ್ಯಂಡ್ ನಮ್ಮ ಕಡೆಯಿಂದನೂ ಹುಡುಗಿಗೆ ತಾಳಿ ಆಗಿರ್ಬೋದು, ಒಂದು ಜೊತೆ ಓಲೆ, ಆಮೇಲೆ ಒಂದು ರಿಂಗ್ ಕೂಡ ಸುಹಾಸ್ ಇಬ್ಬರು ಕಪಲ್ ರಿಂಗ್ ಥರ ತೊಗೊಂಡಿದ್ದಾರೆ, ಅದನ್ನೆಲ್ಲ ತೊಗೊಂಡಿದ್ದೀವಿ. ಆಮೇಲೆ ಕಾಲ್ಗೆಜ್ಜೆ, ಆಮೇಲೆ ಮಾಮೂಲಿ ಕಾಲುಂಗುರ ಅದೆಲ್ಲನೂ ನಾವು ಕೂಡ ಶಾಪಿಂಗ್ ಮಾಡಿದ್ದೀವಿ. ತಾಳಿ ಇಸ್ಕೊಂಡು ಹೋಗೋಕ್ಕೆ ಹೋಗಿ ಬಂದಿದ್ವಿ, ಆವಾಗ ತೊಗೊಂಡಿದ್ದು ವಿಡಿಯೋ ಇದು. ಸೊ ಒಂದು ಓಲೆ ಕೂಡ ತೊಗೊಂಡಿದ್ದೀವಿ, ಒಂಥರ ಕಲ್ಲಿನ ಥರದ್ದು, ಚೆನ್ನಾಗಿದೆ ಓಲೆ. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ನಾರ್ಮಲ್ ಡೈಲಿ ವೇರ್ ಥರದ್ದು ಒಂದಷ್ಟು ಬರೀ ಫುಲ್ ಗೋಲ್ಡಲ್ಲೇ ನೋಡೋಣ, ಕಲ್ಗಿಲ್ಲೆಲ್ಲ ಏನು ಇಲ್ಲದೇ ಇರೋ ಥರದ್ದು ಅಂತಲೂ ನೋಡ್ತಾ ಇದ್ವಿ. ಇಲ್ಲಿ ನಾನು ನೋಡ್ತಾ ಇರೋದು ಇದು ನಾನು ಡೈಲಿ ವೇರ್ಗೆ ಅಂತ ನೋಡ್ತಾ ಇದ್ದೆ. ಒಂದು ಇಷ್ಟ ಆಯಿತು ನನಗೆ, ನಾನು ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಅರೌಂಡ್ 2-3 ಗ್ರಾಮಲ್ಲಿ ನಿಮಗೆ ಸಿಗುತ್ತೆ ಇದೆಲ್ಲ. ಇದು ಓಕೆ, ಇದು ಒಂಥರ ಚೆನ್ನಾಗಿತ್ತು. ಬಟ್ ಇನ್ನೊಂದು ನನಗೆ ಸಖತ್ ಇಷ್ಟ ಆಗಿದೆ ಅಂದರೆ ಇದು ಹಾರ್ಟ್ ಶೇಪ್ ಥರ ಇತ್ತು, ಇದು ಕೂಡ ಚೆನ್ನಾಗಿತ್ತು, ಒಂಚೂರು ಗಟ್ಟಿಯಾಗೆ ಚೆನ್ನಾಗಿತ್ತು. ಸೊ ಡೈಲಿ ವೇರ್ಗೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದೆಲ್ಲ ಕಮ್ಮಿ 1-2 ಗ್ರಾಮಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಇದು ನಾನು ನೋಡ್ತಾ ಇದ್ದೆ, ಇಲ್ಲೂ ಕೂಡ ನೋಡ್ತಾ ಇದ್ವಿ. ಆ್ಯಂಡ್ ಸುಹಾಸ್ ಕೂಡ ಒಂದು ಡಾಲರ್ ತೊಗೊಬೇಕಿತ್ತು, ಒಂದು ವೆಂಕಟೇಶ್ವರ ಡಾಲರ್ ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ಅವನು ತೊಗೊಂಡಿದ್ದಾನೆ. ಈ ಸತಿ ಅಂತೂ ತುಂಬ ಗೋಲ್ಡ್ ಶಾಪಿಂಗ್ ಆಗಿದೆ. ಮದುವೆ ಅಂದರೆ ತೊಗೊಳ್ಳೇಬೇಕಲ್ವ. ನಾವು ತೊಗೊಳಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಐತಿ, ಇವಾಗ ಇವಾಗ ಸ್ವಲ್ಪ ಕಮ್ಮಿ ಆಗ್ತಾಯಿದೆ ಗೋಲ್ಡ್ ರೇಟು.
ಇವಾಗಲೂ ಕೂಡ ನಾವು ಒಂದೆರಡು ಮೂರು ಶಾಪಿಂಗ್ ಮಾಡಿದ್ವಿ. ಇನ್ನು ನಾವು ಗೋಲ್ಡ್ ಸ್ಕೀಮ್ ಕೂಡ ತೊಗೊಂಡಿದ್ವಿ. ಸೊ ಅದು ಬೇರೆ ಸಪ್ರೇಟು, ಅದರಲ್ಲಿ ಇನ್ನೂ ಟೈಮ್ ಇದೆ ತೊಗೊಳಕ್ಕೆ. ಸೊ ಅವಾಗ ಏನಾದ್ರು ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇದು ಸುಹಾಸ್ಗೆ ಅವ್ರ ಅತ್ತೆ ಕೊಡಿಸಿರೋ ಚೈನು ತುಂಬ ಚೆನ್ನಾಗಿದೆ, ಮಾಡಾಕಿದ್ವಿ ಈ ಡಿಸೈನೇ ಬೇಕು ಅಂತ. ಸೊ ತುಂಬ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿದೆ, ದಪ್ಪದಾಗೆ ಸಖತ್ತಾಗಿತ್ತು ಚೈನು. ಅವ್ರ ಕಪಲ್ ರಿಂಗ್ದು ನನ್ನ ಹತ್ರ ಫೋಟೋಸ್ ಯಾವುದೂ ಇಲ್ಲ, ನಾನು ಮುಂದೆ ಯಾವುದಾದ್ರೂ ವ್ಲಾಗಲ್ಲಿ ಶೇರ್ ಮಾಡ್ತೇನೆ.
ಚೆನ್ನಾಯ್ತಲ್ಲ ಸುಬಾ? ಹಿಂಗೆ ಹಾಕೊಂಡು ಇನ್ನೊಂದು ನಾಲ್ಕು ಉಂಗುರ ಹಾಕೊಂಡ್ಬಿಟ್ಟು ಹೋಗ್ಬಿಟ್ರೆ
ಹಾಕೊಂಬಿಡಪ್ಪ, ಹಾಕೊಳ್ಳ.
ಒಂದು ಒಳ್ಳೆ ಡಾಲರ್ ಹಾಕ್ಬಿಟ್ರೆ ಇದಕ್ಕೆ.
ಫೋನ್ ಹೊಟ್ಟೆದಪ್ಪ ಬಿಡಿ.
ನಿಮ್ಮ ಅತ್ತೆ ನನಗೆ ಕೊಡ್ಸಲ್ವ? ಕೊಡ್ಸಲ್ವ ನಿಮ್ಮ ಅತ್ತೆ ನನಗೇನ?
ಹಾಂ,
ನೋಡು,
ಅಲ್ಲಿ ಕಾಣಿಸಲ್ಲ ಬಿಡೆ, ಫುಲ್ ಬ್ಲರ್ ಹೊಡಿತದೆ ಮೇಲ್ಗಡೆ ಲೈಟ್. ಈ ಕಡೆ ಬರೆ, ಇಲ್ಲಿ ಬಾ. ಹಾಂ, ಇಲ್ಲಿ ಬಾ.
ಇದು ಇದ್ರಲ್ಲಿ ಬರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ನಂದೇ.
Guys, <laughs> welcome back to Swathi Gowda's YouTube channel.
And ಇದು ದಿಶಾ, ನಾಗೇಶ್ ದಿಶಾ ನೀವು ನೋಡಿರ್ತೀರ. ಅವರು ಒಂದು ಮೇಕಪ್ ಕ್ಲಾಸಲ್ಲಿ ಅವ್ರದ್ದು ಲಾಸ್ಟ್ ಡೇ ಇತ್ತು. ಸೊ ನನ್ನ ಕರೆದಿದ್ರು, ಅಕ್ಕ ನಾನು ಬನ್ನಿ ಒಂದು ಟ್ರೆಡಿಷ್ನಲ್ ಶೂಟ್ ಇದೆ ಅಂತ. ಸರಿ, ನಾನು ಯಾರಿಗೂ ಹೋಗಲ್ಲ ಆಯ್ತು, ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಗ್ಬಿಡುತ್ತೆ ವೀರು ಹಿಡ್ಕೊಂಡು. ಆಮೇಲೆ ಅಷ್ಟೊತ್ತು ಕೂತ್ಕೊಳ್ಳೋಕ್ಕೂ ನಂಗೆ ಆಗಲ್ಲ. ಈ ನಡುವೆ ಹೇಳಿದ್ನಲ್ಲ, ನನಗೆ ಟೇಲ್ ಬೋನ್ ತುಂಬ ಪೇಯ್ನ್ ಸ್ಟಾರ್ಟ್ ಆಗಿದೆ. ಬಟ್ ಆದರೂ ದಿಶಾ ಕರೆದಾಗ ನನಗೆ ಇಲ್ಲ ಅಂತ ಹೇಳೋಕ್ಕೆ ಮನ್ಸು ಬರಲಿಲ್ಲ. ಆ್ಯಂಡ್ ಸರಿ ಆಯಿತು ಹೋಗಿ ಬರೋಣ ಅಂತ ಹೋಗಿದ್ದೆ. ವೀರು ನಾಮಕರಣದ ಸೀರೆನೇ ತೊಗೊಂಡು ಹೋಗಿದ್ದೆ. ಒಂದು ಲುಕ್ ಕ್ರಿಯೇಟ್ ಮಾಡಿದ್ಲು. ಲಾಸ್ಟ್ ಎಂಡಲ್ಲಿ ನಿಮಗೆ ತೋರಿಸ್ತೀನಿ, ನೋಡ್ಬೋದು. ಈಗ ನೀವು ಬೇಕಂದರೆ ನಿಮ್ಮ ಯಾವುದಾದ್ರೂ ಈವೆಂಟ್ಗೆ ದಿಶನ ಕೂಡ ನೀವು ಕರಿಬೋದು ಮೇಕಪ್ಗೆ. ತುಂಬ ಚೆನ್ನಾಗಿ ಮಾಡಿದ್ಲು ಆ್ಯಂಡ್ ತುಂಬ ಪೇಷನ್ಸಿಂದ ಆ್ಯಂಡ್ ಸಖತ್ತಾಗಿ ಮಾಡಿದ್ಲು. ನಂಗೆ ಸಖತ್ ಇಷ್ಟ ಆಯಿತು, ತುಂಬ ನ್ಯಾಚುರಲಾಗಿ ಚೆನ್ನಾಗೆ. ಆ್ಯಂಡ್ ಇವರು ಲಕ್ಷ್ಮೀ ಶೆಟ್ಟಿ ಹತ್ರ ಮೇಕಪ್ನ ಕಲ್ತಿದ್ದಾರೆ. ಸೊ ಚೆನ್ನಾಗೇ ಮಾಡಿದ್ರು, ನನಗೆ ಖುಷಿ ಅನ್ನಿಸ್ತು, ನನಗಂತೂ ಇಷ್ಟ ಆಯಿತು. ಒಂಥರ ಡಿಫ್ರೆಂಟ್ ಲುಕ್ ಇತ್ತು. ಸೊ ಫೋಟೋ ಹಾಕ್ತೀನಿ, ನೋಡ್ಬೋದು. ನೈಸ್. ನಾಗೇಶನ್ನ ಫೋಟೋಗ್ರಫಿಗೆ ಕರೆದ್ರೆ ದಿಶನ್ನ ಮೇಕಪ್ಗೆ ಕರಿಬೋದು. ಫುಲ್ ಒಂದು ಪ್ಯಾಕೇಜ್ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ನಂಬರ್ ಬೇಕಂದರೆ ಶೇರ್ ಮಾಡ್ತೀನಿ, ನನಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ನೀವೇ ನೋಡಿ ಲುಕ್ ಹೇಗಿತ್ತು ಏನು ಅಂತ. ತುಂಬ ಡಿಟೇಲಾಗಿ ಮಾಡಿದ್ರು. ಬೆಳಗ್ಗೆನೇ ಹೋಗಿದ್ವಿ ನಾವು, ಅರೌಂಡ್ 7:30 8 ಹಂಗೆ ಹೋಗಿದ್ವಿ. ಇಲ್ಲೇ ಕನಕಪುರ ಹತ್ರ ಒಂದು ರೆಸಾರ್ಟಲ್ಲಿ ಇದ್ದಿದ್ದು. ಅಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ ಎಲ್ಲ ಇದ್ದರು. ಅವ್ರದ್ದೆಲ್ಲನೂ ಅವತ್ತು ಫೋಟೋಶೂಟು, ಅವ್ರು ಮಾಡಿರೋ ಮೇಕಪ್ ಮಾಡಿ ಒಂಥರ ಚೆನ್ನಾಗಿತ್ತು. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್. ತುಂಬ ಜನ ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಎಲ್ಲ ಕರೆದಿದ್ದಾರೆ ಈ ಥರ ಇದಕ್ಕೆ. ನಾನು ಹೋಗ್ತಾ ಇರಲಿಲ್ಲ, ಅವಾಗ ಪ್ರೆಗ್ನೆಂಟ್ ಇದ್ದೆ, ಎಲ್ಲ ವೀರು ಹುಟ್ಟಿದ್ದು, ಅಷ್ಟೊತ್ತು ಕುತ್ಕೋಬೇಕು, ಆಲ್ಮೋಸ್ಟ್ ಸಂಜೆ 4-5ವರೆಗೂ ಆಗಿಬಿಡುತ್ತೆ. ಸೊ ಸ್ವಲ್ಪ ಕಷ್ಟ ಆಗುತ್ತಲ್ವ ಇನ್ನು ವೀರು ಪುಟಾಣಿಯಿಂದ. ಆಮೇಲೆ ನಾನು ಹೇಳಿದ್ನಲ್ಲ, ನಂಗೆ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು, ಹಾಗಾಗಿ ನಾನು ಯಾವುದಕ್ಕೂ ಹೋಗ್ತಾ ಇರಲಿಲ್ಲ. ದಿಶಾ ಕರೆದಾಗ ಸರಿ ಆಯಿತು ಬರ್ತೀನಿ ನೋಡೋಣ ಅಂದ್ಬಿಟ್ಟು ಹೋದೆ. ನಮ್ಮಮ್ಮನ ಹತ್ರ ವೀರುನ ಬಿಟ್ಬಿಟ್ಟು ಹೋದೆ. ತುಂಬ ಚೆನ್ನಾಗಿ ಮಾಡಿದ್ಲು, ಬೇಸ್ ಮೇಕಪ್ ಆಗಿರ್ಬೋದು, ಆಮೇಲೆ I makeup ಎಲ್ಲ. ಇನ್ನೂ ಹೇರ್ ಸ್ಟೈಲೆಲ್ಲ ಏನೂ ಮಾಡಿರಲಿಲ್ಲ. ಫಸ್ಟು ಮೇಕಪ್ ಮಾಡ್ಕೊಂಡ್ಮೇಲೆ ಆ್ಯಂಡ್ ಅಷ್ಟು ಬೆಳಗ್ಗೆ ಹೋಗಿದ್ನಲ್ಲ, ನನಗೂ ಸ್ವಲ್ಪ ನಿದ್ದೆ ನಿದ್ದೆ ಬರೋ ಥರ ಇತ್ತು. ಆ್ಯಂಡ್ ಒಂದಷ್ಟು ಅವರು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ಸೊ ಅವಳು ಕೂಡ ರೆಡಿ ಆಗ್ತಾಯಿದ್ಲು. ತುಂಬ ಚೆನ್ನಾಗಿದ್ದಾಳೆ ಅವಳು. ಅವಳೇ ಎಷ್ಟೊಂದು ಕಡೆ ಮಾಡೆಲ್ ಆಗಿ ಹೋಗಿರ್ತಾಳೆ. ಇವತ್ತು ನನಗೆ ಅವಳು ಮೇಕಪ್ ಮಾಡ್ತಾಯಿದ್ಲು. ಸೊ ನನಗೆ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಮೇಕಪ್ಪು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಫೈನಲ್ ಲಾಸ್ಟಲ್ಲಿ ನಾನು ವೀಡಿಯೋ ಕೂಡ ಅಪ್ಲೋಡ್ ಮಾಡಿರ್ತೀನಿ, ನೋಡಿ ಹೇಗೆ ಬಂದಿದೆ ಏನು ಅಂತ. ಇನ್ನೂ ನನಗೆ ಫೋಟೋ ಸಿಕ್ಕಿಲ್ಲ. ಫೋಟೋ ಸಿಕ್ಕಿದ್ಮೇಲೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನೀವು ನನ್ನ ಅಲ್ಲಿ ಫಾಲೋ ಮಾಡಿದ್ರೆ ನಿಮಗೆ ಫೋಟೋಸ್ ಎಲ್ಲ ನೋಡ್ಬೋದು. ನಾನು ಎಷ್ಟೊಂದು ವೀಡಿಯೋಸ್, ರೀಲ್ಸ್ ಎಲ್ಲ ಆ್ಯಡ್ ಆಗ್ತಾ ಇರ್ತೀನಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ ಆಯಿತಾ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಹೇಗೆ ಬಂದಿದೆ ಲುಕ್ ಅನ್ನೋದನ್ನ ಕೂಡ ಹೇಳಿ. ನನಗಂತೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸುನಿ ಕೂಡ ಇಷ್ಟ ಆಗಿತ್ತು. ಸೊ ಅಷ್ಟು ಹೇಳ್ತಾ ಬರಲಾ, bye, lots of love, thanks for watching.